ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ, ಅದನ್ನ ಕೂಡ ನೋಡ್ತಾ ಹೋಗೋಣ. tj abraham ಪ್ರಮುಖ ದೂರುದಾರರು ಏನ್ ಹೇಳಿದ್ದಾರೆ? ವಜಾ ಮಾಡಬೇಕು ಅಂತಾನೆ ಹೇಳಿದ್ವು, ನಾವು ಯಾವ ಅಂಶಗಳನ್ನ ಹಾಕಿದ್ವಿ ಅದೇ ರೀತಿ ಆದೇಶ ಬಂದಿದೆ. ಭ್ರಷ್ಟಾಚಾರದ ವಿರುದ್ಧ ಕಾನೂನು ಎತ್ತಿ ಹಿಡಿದಿದ್ದಾರೆ. ಕುಣಿಯಲು ಆಗದವನು ನೆಲ ಡೊಂಕು ಅಂದಂತೆ ಉತ್ತರ ಲಭ್ಯವಾಗಿದೆ. ಅವರ ಉತ್ತರಕ್ಕೂ ನಮ್ಮ ಪ್ರಶ್ನೆಗೂ ಸಂಬಂಧವೇ ಇರಲಿಲ್ಲ. ಎಸ್, tj abraham ಇಲ್ಲಿ ಏನು ಉಲ್ಲೇಖ ಮಾಡ್ತಿದ್ದಾರೆ ಅಂತ ನೋಡ್ತಾ ಹೋಗೋಣ. ಬಹಳ ಪ್ರಮುಖ ಅಂಶಗಳನ್ನು ಉಲ್ಲೇಖ ಮಾಡಿದ್ದಾರೆ ನೋಡಿ. ಕೋರ್ಟು ಅಂದಾಗ ಸಾಕ್ಷಿಗಳನ್ನು ಪರಿಗಣಿಸುತ್ತೆ. ಸೊ ಹಾಗಾಗಿ ನಾವು ಕೇಳಿದ ಪ್ರಶ್ನೆಗೂ ಸಿಎಂ ಪರ ವಕೀಲರು ಅಭಿಷೇಕ್ ಮನು ಸಿಂಘ್ವಿ ಹಾಗೇನೆ ರವಿ ವರ್ಮಾ ಅವರು ವಾದಿಸಿದ್ದಕ್ಕೂ ತಾಳಮೇಳವೇ ಇರಲಿಲ್ಲ. ಹಾಗಾಗಿ ನಾವು ಏನು ಕೇಳಿದ್ವಿ ಅದು ಸಿಕ್ಕಿದೆ ಅಂತ tj abraham ಹೇಳಿದ್ದಾರೆ.
ಸೆಕ್ಷನ್ ವೈಸ್ ನಮ್ಮ ಅಬ್ಜೆಕ್ಷನ್ಸಲ್ಲಿ ಹಾಕಿದ್ವು. ಆ ಸೆಕ್ಷನೇ ಆ ಸಬ್ ಡಿವಿಷನ್ ಅಂತ ಹೇಳ್ಬೋದು. ಈ ಇಶ್ಯೂ, ಈ ಇಶ್ಯೂ, ಈ ಇಶ್ಯೂ ಅಂತ ಡಿಫ್ರೆಂಟ್ ಇಶ್ಯೂಸ್ ಆಗಿ ನಾವು ಬೇರ್ಪಡಿಸಿ ನಾವು ಹಾಕಿದ್ವಿ. ಅದನ್ನು ಅದೇ ಸಿಸ್ಟಮಲ್ಲಿ ಬಂದಿದೆ ಅನ್ನೋದು ನಮ್ಗೆ ಭಾರಿ ಸಂತೋಷ ಆಗ್ತದೆ. It is a meticulously, ಅದೇನು ಹೇಳೋದು, ಕೂಲಂಕುಷವಾಗಿ ಅದನ್ನು ಈ ಭ್ರಷ್ಟಾಚಾರದ ವಿರುದ್ಧ ಏನಾದರೂ ಈ ದೇಶದಲ್ಲಿ ಕಾನೂನನ್ನು ಎತ್ತಿಡಿಬೇಕಾದ್ರೆ ಈ ತೀರ್ಪು ಅದಕ್ಕೆ ಒಂದು ಮುನ್ನುದಾಹರಣೆ. It's an excellent order.
Sir, ರಾಜ್ಯಪಾಲರ ವಿವೇಚನಾಧಿಕಾರವನ್ನು ಕೂಡ ಪ್ರಶ್ನೆ ಮಾಡಿದ್ರು.
ಅವ್ರು ಮಾಡೋದು ಅವರ ಅಧಿಕಾರ, ಅವ್ರು ಮಾಡಿದ್ದಾರೆ. ರಾಜ್ಯಪಾಲರ ಬಗ್ಗೆ ನಾನು ಆವತ್ತು ಹೇಳ್ತಾ ಇದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ. ಈಗ ನೀವು ಇಷ್ಟು ಜನ ಮಾಧ್ಯಮದವ್ರು ಇದ್ದೀರಲ್ಲ, ಈಗ ಕ್ಯಾಮ್ರಾ ಇಲ್ದಿರೆ ನೀವು ಒಳಕ್ಕೆ ಹೋಗಿ ಎಷ್ಟು ಕೋರ್ಟಲ್ಲಿ ನಿಮಗೆ ಒಂದು ಮಿನಿಮಮ್ ಒಂದು 20-30 ನೋಟಿಸ್ಗಳು ಒಂದಿನ ಆಗ್ತದೆ. ಮೇಲ್ನೋಟಕ್ಕೆ ಕಂಡು ಬಂದರೆ ಹೌದಪ್ಪ ಇದರಲ್ಲಿ ಅವ್ರ ಉತ್ತರವನ್ನು ಪಡ್ಕೋಬೇಕು ಅಂತ. ಆ ರೀತಿ ಉತ್ತರವನ್ನು ಪಡ್ಕೊಳ್ಳೋದಕ್ಕೆ ಒಂದು ಶೋಕಾಸ್ ನೋಟಿಸ್ ಕೊಟ್ಟರು. ಅದನ್ನು ಏನು ದೊಡ್ಡದು ಮಾಡಿ ದೊಡ್ಡ ಇಶ್ಯೂ ಮಾಡೋರು. ಅದು ಬಿಟ್ಟರೆ ಅವ್ರಿಗೆ ಅವಕಾಶ ಕೊಟ್ಟಿದ್ದಾರೆ, ಅವ್ರು ಉತ್ತರ ಕೊಟ್ಟಿದ್ದಾರೆ. ಆ ಉತ್ತರದೆಲ್ಲ ನಾವತ್ತು ಹೇಳ್ತಾ ಇದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ, ಈ ಉರುಳೇ ಇಲ್ಲ ಅದರಲ್ಲಿ ಉತ್ತರ. ನಾವು ಹೇಳಿರೋ ಅಲಿಗೇಷನ್ಸ್ಗೆ ಉತ್ತರ ಇಲ್ಲ. ಬಾಯಿಗೆ ಬಂದಂಗೆ ಏನು ಬೇಕಾದ್ರೂ ಮಾತಾಡ್ಬೋದು ಅಂತ ಮಾತಾಡೋರೆ. ಈ ಕುಣಿಯೋಕ್ಕಾಗ್ದಿರೋನು ನೆಲ ಡೊಂಕು ಅಂತಾರಲ್ಲ, ಆ ರೀತಿ.
ಸರ್, ಯಾವೆಲ್ಲ ಪ್ರಮುಖ ಅಂಶಗಳನ್ನು ಹೈಕೋರ್ಟ್ ಪರದೆಗೆ ತೆಗೆದುಕೊಂಡು, ಹೈಕೋರ್ಟ್ ಗಮನಕ್ಕೆ ತೆಗೆದುಕೊಂಡು ಸಿಎಂ ಅರ್ಜಿಯನ್ನು ವಜಾ ಮಾಡಿದ್ದಾರೆ?
17A ಈಗ ಪೊಲೀಸರಿಗೆ ಈ ವೇಳೆಯಲ್ಲಿ ಅಲ್ಲಿ ಕೋರ್ಟಿಂದ ಆದೇಶ ಬಂದು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡೋ ಟೈಮಲ್ಲಿ ಅವ್ರು ತಗೋಬೇಕು. ಬಟ್ ಈಗ 17A ಪ್ರಕಾರ ತಗೋಬೇಕಾರೋದು ನಾವು ಪ್ರೈವೇಟ್ ಕಂಪ್ಲೇಂಟ್ಸು. ಆ ಪ್ರೈವೇಟ್ ಕಂಪ್ಲೇಂಟ್ ಹೆಂಗೆ ತೊಗೋತೀವಿ ನಾವು, ಯಾವ ಅಧಿಕಾರದ ಮೇಲೆ ತೊಗೋತೀವಿ ಅಂತ ಹೇಳಿದ್ರೆ, ಈ ನಮ್ಮ ಇದೇ ನ್ಯಾಯಾಲಯದ ಒಂದು ಆದೇಶ ಇದೆ, 2023 ಆದೇಶ. ಆ ಆದೇಶದ ಪ್ರಕಾರ ನಾವು 17A ತೊಗೋಬೇಕು. ಅದಕ್ಕೆ ನಾವು ಅಪ್ಲಿಕೇಶನ್ ಹಾಕಿದ್ದೀವಿ. ಇದೇ ಪ್ರಶ್ನೆಯನ್ನು ಗೌರವರು ಕೇಳಿದ್ರು, ನಾವು ಹೆಂಗೆ ನಿಮ್ಮ ಕೋರಿಕೆಯನ್ನು ಹೆಂಗೆ ನಾವು ಪರಿಗಣಿಸೋದು ಅಂತ, ಯಾಕಂದರೆ ಈ ಸ್ಟೇಜಲ್ಲಿ ಹೆಂಗೆ ಮಾಡ್ಬೋದು ಅಂತ ಹೈಕೋರ್ಟ್ ಆದೇಶ ಇದೆ, ಅದರಿಂದ ನೀವು ಮಾಡಲೇಬೇಕು. ನಾನು ನಿಮ್ಗೆ ಅಪ್ಲಿಕೇಶನ್ ಹಾಕಿದ್ಮೇಲೆ ನೀವು ಕನ್ಸಿಡರ್ ಮಾಡಲೇಬೇಕು ಅಂತ ಗವರ್ನರ್ಗೆ ಮನವರಿಕೆ ಮಾಡಿದ್ಮೇಲೆ ಆ ಶೋಕಾಸ್ ನೋಟಿಸ್ ಹೋಗಿತ್ತು. ಅದಾದಮೇಲೆ ನಾವು ಕಂಪ್ಲೇಂಟ್ ಕೊಟ್ಟು.
ರೈಟ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ರಾಜಪ್ಪ ನೀಡ್ತಾರೆ. ರಾಜಪ್ಪ, ಮುಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ವಿರೋಧಿಸಿ ಸಿದ್ದರಾಮಯ್ಯನವರು ಕೋರ್ಟ್ ಮೆಟ್ಟಿಲೇರಿದ್ರು. ಈಗ ಕೋರ್ಟ್ನಿಂದನೇ ಬಂದಿರುವಂತಹ ಆದೇಶ ಇದು. ಹಾಗಾಗಿ ಸಿದ್ದರಾಮಯ್ಯನವರಿಗೆ ಹಿನ್ನಡೆ ಆಗಿದೆ. ಸೊ ಸಿದ್ದರಾಮಯ್ಯ ಮುಂದಿರುವಂತಹ ಸವಾಲುಗಳೇನು? ಕರ್ನಾಟಕ ಕಾಂಗ್ರೆಸ್ ಯಾವ ನಿಲುವಿಗೆ ಬರ್ಬೋದು? ಹೈಕಮಾಂಡ್ನ ಮುಂದಿನ ನಡೆ, ಹೀಗೆ ಹಲವಾರು ಪ್ರಶ್ನೆಗಳಿದ್ದಾವೆ ರಾಜಪ್ಪ.
ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇರುವಂತದ್ದು ಒಂದೇ ಅಂತಂದ್ರೆ ಕಾನೂನು ಹೋರಾಟ. ಎರಡನೇದಾಗಿ ಆ ಪಕ್ಷ ಅವರ ಬೆಂಬಲಕ್ಕೆ ನಿಲ್ಲುತ್ತಾ ಇಲ್ವಾ ಅಂತ ಅನ್ನೋದು ಎರಡನೇ ವಿಷಯ. ಮತ್ತು ಸಿದ್ದರಾಮಯ್ಯ ಕಾನೂನು ಹೋರಾಟದಲ್ಲಿ ಅವರು ಗೆಲುವು ಸಾಧಿಸ್ತಾರ ಅಂತ ಅನ್ನೋದು. ಸದ್ಯಕ್ಕಿರುವಂತದ್ದು ಆ 2-3 ಆಪ್ಷನ್ಗಳನ್ನ ಹೊರತುಪಡಿಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತೆ ಯಾವುದೇ ಆಪ್ಷನ್ಗಳಿಲ್ಲ. ಹೀಗಾಗಿ ಸಿದ್ದರಾಮಯ್ಯ ಪರ ವಕೀಲರು ಈಗಾಗಲೇ ನಾವು ಸುಪ್ರೀಂ ಕೋರ್ಟ್ ನಲ್ಲಿ ನಾವು ಈ ಒಂದು ವಿಷಯವನ್ನ ಪ್ರಶ್ನಿಸಿ ಮೇಲ್ಮನವಿ ಅರ್ಜಿಯನ್ನು ಸಲ್ಲಿಸ್ತೇವೆ ಅಂತ ಹೇಳಿದ್ದಾರೆ. ಎರಡನೇದಾಗಿ ಅಲ್ಲಿ ತನಕ ಮುಖ್ಯಮಂತ್ರಿಗಳಿಗೆ ಈ ಒಂದು ಸಂಬಂಧಪಟ್ಟಂತೆ ಏನು FIR ದಾಖಲಿಸಕ್ಕೆ ಹೈಕೋರ್ಟ್ನವರು ಅನುಮತಿ ಕೊಟ್ಟಿರೋ ಕಾರಣಕ್ಕೋಸ್ಕರ ಅಥವಾ ತನಿಖೆಗೆ ಅನುಮತಿ ಕೊಟ್ಟಿರೋ ಕಾರಣಕ್ಕೋಸ್ಕರ ಇದು ಆಟೋಮೆಟಿಕಲಿ ಲೋಕಾಯುಕ್ತ ಮೈಸೂರಿನಲ್ಲಿ ಏನು tj Abraham ಕೊಟ್ಟಿರುವಂತ ದೂರಿನಿದೆ, ಆ ದೂರು ಸಿಂಧುತ್ವ ಆಗುತ್ತೆ ಮತ್ತು ತನಿಖೆಗೆ ಅಥವಾ FIR ದಾಖಲಿಸಕ್ಕೆ ಅನುಮತಿ ಸಿಗುತ್ತೆ. ಮತ್ತು ಈಗಾಗಲೇ ಆ ಜನಪ್ರತಿನಿಧಿಗಳ ಕೋರ್ಟ್ ಮುಂದೆನೂ ಸಹ ಅರ್ಜಿ ಇತ್ತು. ಆ ಒಂದು ಜನಪ್ರತಿನಿಧಿಗಳ ಕೋರ್ಟ್ ಮುಂದೆ ವಿಚಾರ ಒಂದು ಅವರೊಂದು ತೀರ್ಪನ್ನ ಪ್ರೊನೌನ್ಸ್ ಮಾಡ್ಲಿಕ್ಕೆ ಅದನ್ನ ಸ್ಟೇ ಅನ್ನ ಹೈಕೋರ್ಟ್ ತಡೆ ಹಿಡಿದಿತ್ತು. ಹೀಗಾಗಿ ಆ ಒಂದು ವಿಚಾರ ಸಂಬಂಧಪಟ್ಟಂತೆ ಇಂದು ಅಥವಾ ನಾಳೆ ಅವರು ಸಹ ಜಡ್ಜ್ಮೆಂಟ್ ನ ಕೊಡ್ಬೋದು. ಹಾಗಾಗಿ ಯಾವ ತನಿಖೆ ನಡೆಸಬೇಕು ಅನ್ನೋದ್ ಬಗ್ಗೆನೂ ಸಹ ಈಗ ಪೀಪಲ್ ರೆಪ್ರೆಸೆಂಟ್ ಕೋರ್ಟ್ ಜನಪ್ರತಿನಿಧಿ ಕೋರ್ಟ್ ಅಲ್ಲಿ ತೀರ್ಮಾನ ಪ್ರಕಟವಾಗಂತ ಸಾಧ್ಯತೆ. ಇದರಲ್ಲಿ ಎರಡು ವಿಷಯ ಗಮನಿಸಬೇಕಾಗುತ್ತೆ. ಒಂದ್ ವೇಳೆ ಲೋಕಾಯುಕ್ತದಿಂದ ತನಿಖೆಗೆ ಅನುಮತಿ ಕೊಟ್ಟಿದ್ದೇ ಆದಲ್ಲಿ ಸಿಎಂಗೆ ಯಾವ್ದು ಸಮಸ್ಯೆ ಆಗೋದಿಲ್ಲ. ಅದ್ರ ಬದಲಾಗಿ CBI ಇರ್ಬೋದು ಅಥವಾ ಬೇರೆ ಯಾವ್ದೋ ಆಲ್ಟರ್ನೇಟಿವ್ ತನಿಖಾ ಸಂಸ್ಥೆಗಳಿಂದ ತನಿಖೆಯನ್ನ ಮಾಡಿಸಿ, ಕೇಂದ್ರೀಯ ತನಿಖಾ ದಳದಿಂದ ತನಿಖೆಯನ್ನ ಮಾಡಿಸಿ ಅಂತಂದ್ರೆ ಅದು ಮತ್ತಷ್ಟು ಸೀರಿಯಸ್ ಆಗುತ್ತೆ. ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯಗೆ ಇದು ಒಂದು ಪ್ರಕರಣ ನುಂಗಲಾರದ ತುತ್ತಾಗಿ ಪರಿಣಮಿಸುವ ಸಾಧ್ಯತೆ ಇದೆ. ಇನ್ನು ಎರಡನೇ ವಿಷಯ ಅಂತಂದ್ರೆ ಸಿದ್ದರಾಮಯ್ಯವ್ರಿಗಿರುವಂತಹ ಈ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸ ತನಕ ಅವ್ರು ಇನ್ನೂ ಸಹ ರಿಲೀಫ್ ಆಗಿರ್ತಾರೆ. ಯಾಕಂತಂದ್ರೆ ಅವ್ರ ಮೇಲೆ FIR ದಾಖಲಿಸಿ ಆ ಒಂದು ಪ್ರಕರಣದಲ್ಲಿ ಸಿದ್ದರಾಮಯ್ಯನವರ ಹೆಸರನ್ನ ಉಲ್ಲೇಖ ಮಾಡ್ತಾರ ಇಲ್ವಾ ಅಂತ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಯಾಕಂದ್ರೆ ಈ ಒಂದು ಪ್ರಕರಣದಲ್ಲಿ ಸಿದ್ದರಾಮಯ್ಯ ಎಲ್ಲಿ ಅಧಿಕಾರ ದುರುಪಯೋಗ ಮಾಡ್ಕೊಂಡಿದ್ದಾರೆ ಅಂತ ಅನ್ನೋದನ್ನ ತನಿಖೆಯಿಂದ ಸಾಬೀತು ಮಾಡಬೇಕಾಗಿದೆ. ಹಾಗಾಗಿ ಅಲ್ಲಿಯ ತನಕ ಸಿದ್ದರಾಮಯ್ಯನ ಹೆಸರನ್ನ ಉಲ್ಲೇಖ ಮಾಡ್ಲಿಕ್ಕೆ ಬರೋದಿಲ್ಲ FIR ನಲ್ಲಿ. ಎಲ್ಲಿ ತನಕ FIR ನಲ್ಲಿ ಸಿದ್ದರಾಮಯ್ಯನವರ ಪಾತ್ರದ ಬಗ್ಗೆ ನೀವು ವಿವರಣೆ ಸಿಗೋದಿಲ್ಲ ಅಥವಾ ಸಾಬೀತುಪಡಿಸಲಿಕ್ಕೆ ಯಾವ ಸಾಕ್ಷ್ಯಾಧಾರ ಇರೋದಿಲ್ವೋ ಅಲ್ಲಿ ತನಕ ಸಿದ್ದರಾಮಯ್ಯ ಅಧಿಕಾರದಲ್ಲಿ ಮುಂದುವರಿಬಹುದು ಅಥವಾ ಅಧಿಕಾರ ಆಬಾಧಿತವಾಗಿರುತ್ತದೆ. ಇನ್ನು ಮೂರನೇ ವಿಷಯ, ಪಕ್ಷ ಈಗಾಗಲೇ ಅವರು ಸಿದ್ದರಾಮಯ್ಯ ಬೆನ್ನಿಗೆ ನಿಂತಿದೆ. ಈ ಒಂದು ಪ್ರಕರಣದಲ್ಲಿ ರಾಜ್ಯಪಾಲರು ತಮ್ಮ ಅಧಿಕಾರ ದುರ್ಬಳಕೆ ಮಾಡಿಕೊಂಡು ಕಾಂಗ್ರೆಸ್ ಪಕ್ಷವನ್ನ ಅಸ್ಥಿರ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಿದೆ ಅಂತ ಕಾಂಗ್ರೆಸ್ ಪಕ್ಷ ಆರೋಪ ಮಾಡ್ತಾ ಇತ್ತು. ಹಾಗಾಗಿ ಸಿದ್ದರಾಮಯ್ಯನ ಪರ ಈಗ ಪಕ್ಷ ಮತ್ತು ಸರ್ಕಾರ, ಇಡೀ ಪಕ್ಷ ಮತ್ತು ಸಚಿವ ಸಂಪುಟ ಸಭೆ ನಿಲ್ಬೇಕಾಗತ್ತೆ. ನಿಲ್ಲುವಂತ ಸಾಧ್ಯತೆ ಇದೆಯಾ ಅಂತ ಅನ್ನೋದು. ಯಾಕಂದ್ರೆ ಈಗಾಗ್ಲೇನೆ ಸಿದ್ದರಾಮಯ್ಯನ ಕೆಳಗಿಳಿಸ್ಬೇಕು, ತಾವು ಮುಖ್ಯಮಂತ್ರಿ ಆಗ್ಬೇಕು ಅಂತ ಸಾಕಷ್ಟು ಜನ ಅಪೇಕ್ಷಿತರೇನಿದ್ದಾರೆ ಅವರು ಸರ್ಕಸ್ ಅನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ಈಗ FIR ದಾಖಲಿಸಿರುವ ವಿಷಯವನ್ನೇ ಮುಂದಿಟ್ಕೊಂಡು ಆಂತರಿಕವಾಗಿ ಅಂದ್ರೆ ಕಾಂಗ್ರೆಸ್ ಪಕ್ಷ ಒಳಗೇನೆ ಈ ರೀತಿ ಒಂದು ಬೇಗುದಿ ಶುರುವಾಗಿದೆ. ಮುಖ್ಯಮಂತ್ರಿ ಕೆಳಗಿಳಿಸಿ ತಾವು ಮುಖ್ಯಮಂತ್ರಿ ಆಗ್ಬೋದು ಅಂದ್ರೆ ಒಂದು ಅವಕಾಶ ಸಿಗುತ್ತೆ ಅಂತ ಅವಕಾಶ ವಂಚಿತರಿದ್ದಾರೆ. ಅವರು ಪ್ರಯತ್ನ ಮುಂದುವರಿಸಬಹುದು. ಅದು ಸಿದ್ದರಾಮಯ್ಯನ ಮೈನಿಗೆ ಪಕ್ಷದ ಒಳಗೆ ಈ ಒಂದು ಆಂತರಿಕ ಭಿನ್ನಮತ ಆಂತರಿಕವಾಗಿ ಬೇಗುದಿದ್ರೆ ಅದು ನುಂಗಲಾರದ ತುತ್ತಾಗಿ ಪರಿಣಮಿಸಬಹುದು. ಇನ್ನು ಮೂರನೇದಾಗಿ ಪಕ್ಷದ ವರಿಷ್ಠರು ಈಗಾಗಲೇ ಆಲ್ಟರ್ನೇಟಿವ್ ಸಿದ್ದರಾಮಯ್ಯ ಮುಂದಿನ ದಿನಗಳಲ್ಲಿ ಕಾನೂನು ಸಂಕಷ್ಟ ಎದುರಾಗಿದ್ದೇ ಆದಲ್ಲಿ ನಾವು ಏನ್ ಕ್ರಮ ತೆಗೆದುಕೊಳ್ಬೇಕು ಅಂತ ಸಂಬಂಧಪಟ್ಟಂತೆ ಈಗಾಗಲೇ ಹಲವಾರು ತೀರ್ಮಾನ ತೆಗೆದುಕೊಂಡು ಆಲ್ಟರ್ನೇಟಿವ್ ಎ ಮತ್ತು ಬಿ ಅಂತ 2-3 ಆಪ್ಷನ್ ಇಟ್ಕೊಂಡು ಈಗಾಗಲೇ ಪರ್ಯಾಯ ಮುಖ್ಯಮಂತ್ರಿ ಅಭ್ಯರ್ಥಿಯನ್ನು ಆಯ್ಕೆ ಮಾಡಬೇಕಾ ಬೇಡವಾ ಅಂತ ಬಗ್ಗೆ ಸಹ ಚಿಂತನೆ ನಡೆಸಿದ್ದಾರೆ. ಹಾಗಾಗಿ ಪಕ್ಷ ಈ ಒಂದು ಕಳಂಕಿತ ಮುಖ್ಯಮಂತ್ರಿಯನ್ನ ಅಥವಾ ಈ ಒಂದು ಆರೋಪ ಹೊತ್ತಿರುವಂತ ಮುಖ್ಯಮಂತ್ರಿಗಳನ್ನ ಮುಂದುವರ್ಸಬೇಕೆ ಬೇಡವೇ ಅಂತ ಅನ್ನೋದನ್ನ ಪಕ್ಷದ ವರಿಷ್ಠರು ನಿರ್ಧಾರ ಮಾಡ್ಬೇಕಾಗತ್ತೆ. ಒಂದ್ ವೇಳೆ ಪಕ್ಷದ ವರಿಷ್ಠರು ಸಿದ್ದರಾಮಯ್ಯ ಕಳಂಕ ಮುಕ್ತವಾಗಿ ಹೊರಬರಲಿ, ಅದಾದ ನಂತರ ಬೇಕಾದ್ರೆ ಮುಖ್ಯಮಂತ್ರಿಯಾಗಿ ಮುಂದುವರಿ ಅಂತ ಸಂದೇಶ ಕೊಡ್ತದಾ ಇಲ್ವೋ ಕಾದು ನೋಡ್ಬೇಕಾಗತ್ತೆ. ಯಾಕಂದ್ರೆ ಇದುವರೆಗೆ ಅವರು ನೀವೇ ಮುಂದುವರಿ ಅಂತ ಸೂಚನೆ ಕೊಟ್ಟಿದ್ದಾರೆ. ಒಂದ್ ವೇಳೆ ಈಗ FIR ಈಗ ಈ ಒಂದು ಪ್ರಕರಣದಲ್ಲಿ ತನಿಖೆ ಮಾಡಿ ಅಂತ ಹೈಕೋರ್ಟ್ ಆದೇಶ ಕೊಟ್ಟ ನಂತರ ಮುಖ್ಯಮಂತ್ರಿಗೆ ಪಕ್ಷ ಸಪೋರ್ಟ್ ಕೊಡ್ತಾ ಇಲ್ವಾ ಅಂತ.
Okay.
ಇನ್ನು ನಾಲ್ಕನೇದಾಗಿ ಈಗಾಗಲೇ ಈ ವಿಪಕ್ಷಗಳು ಇದನ್ನ ಮತ್ತೆ ಮತ್ತಷ್ಟು ಹೋರಾಟವನ್ನು ತೀವ್ರಗೊಳಿಸಬೇಕು ಅಂತ ಒಂದು ತೀರ್ಮಾನ ಕೈಗೊಂಡಿದ್ದಾರೆ. ಆ ಒಂದು ಒತ್ತಡದ ಪರಿಣಾಮವಾಗಿ ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ತಾರ ಅಥವಾ ಇಲ್ವಾ, ಕಾನೂನಾತ್ಮಕ ಪರಿಹಾರ ಬರೋ ತನಕ ಅಥವಾ ಸಿದ್ದರಾಮಯ್ಯ ವಿರುದ್ಧ FIR ದಾಖಲೆ ತನಕನೂ ಸಹ ನಾನು ರಾಜೀನಾಮೆ ಕೊಡೋದಿಲ್ಲ ಅಂತ ಅನ್ನೋದು ಸಿದ್ದರಾಮಯ್ಯ ಅಚಲವಾದಂತ ವಿಶ್ವಾಸ ಆಗಿದೆ. ಆದ್ರೆ ಒತ್ತಡಕ್ಕೆ ಮಣಿದು ರಾಜೀನಾಮೆ ಕೊಡಬೇಕಾಗತ್ತಾ ಅನ್ನೋ ಪ್ರಶ್ನೆ ಸಹ ಉದ್ಭವಿಸಿದೆ. ಹೀಗಾಗಿ ಈ ನಾಲ್ಕೈದು ವಿಷಯಗಳನ್ನ ನಾವು ವಿಶದವಾಗಿ ಅಧ್ಯಯನ ಮಾಡಿದ್ದೆ ಅಥವಾ ಅದನ್ನು ವಿಶ್ಲೇಷಣೆ ಮಾಡಿದ್ದೆ ಅದಲ್ಲಿ ಸಿದ್ದರಾಮಯ್ಯ ಸದ್ಯಕ್ಕೆ ರಾಜೀನಾಮೆ ಕೊಡೋದಿಲ್ಲ. ಪಕ್ಷದ ವರಿಷ್ಠರು ಸಿದ್ದರಾಮಯ್ಯ ಬೆನ್ನಿಗೆ ನಿಲ್ತಾರೆ. ಯಾಕಂದ್ರೆ ಈ ತಕ್ಷಣದಲ್ಲಿ ಸಿದ್ದರಾಮಯ್ಯನ ರಾಜೀನಾಮೆ ಪಡೆದಿದ್ದೆ ಆದಲ್ಲಿ ಸಿದ್ದರಾಮಯ್ಯ ತಪ್ಪಿತಸ್ಥರು ಅಂತ ಸಂದೇಶ ಹೋಗುತ್ತೆ. ಹಾಗಾಗಿ ಸಿದ್ದರಾಮಯ್ಯ ರಾಜೀನಾಮೆ ಪಡೆಯೋ ಪ್ರಶ್ನೆ ಬರೋದಿಲ್ಲ, ಉದ್ಭವಿಸೋದಿಲ್ಲ ಕಾಂಗ್ರೆಸ್ ಪಕ್ಷದಿಂದ. ಒಂದ್ ವೇಳೆ ಈ ಒಂದು ಪ್ರಕರಣದಲ್ಲಿ FIR ದಾಖಲಿಸಿ ತನಿಖೆಯಲ್ಲಿ ಸಿದ್ದರಾಮಯ್ಯನ ಪಾತ್ರ ಇದೆ ಅಂತ ಅನ್ನೋದನ್ನ ತನಿಖಾಧಿಕಾರಿಗಳು ಸಾಬೀತು ಮಾಡಿದ್ದಲ್ಲಿ ಸಿದ್ದರಾಮಯ್ಯ ರಾಜೀನಾಮೆ ಕೊಡುವಂತ ಪರಿಸ್ಥಿತಿ ಉದ್ಭವಿಸಬಹುದು. ಆಗ ಪಕ್ಷ ಆಲ್ಟರ್ನೇಟಿವ್ ವ್ಯಕ್ತಿ ನಾಯಕರನ್ನ ಆಯ್ಕೆ ಮಾಡಿಕೊಳ್ಳೋದು ಸಹ ಅನಿವಾರ್ಯತೆ ಎದುರಾಗುವಂತ ಸಾಧ್ಯತೆ ಇದೆ. ದಿವ್ಯಶ್ರೀ.
Thank you Rajappa ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.